ಈ ರೋಡಲ್ಲಿ ದಿನಕ್ಕೆ ಒಂದ್ ಲಕ್ಷಕ್ಕಿಂತ ಜಾಸ್ತಿ ಜನ ಓಡಾಡ್ತಾರೆ. ಅದೇ ಎಲ್ಲೋ ಒಂದ್ ರೋಡಲ್ಲಿ ಹೋಗ್ಬೇಕಾದ್ರೆ ದುಡ್ಡು ಚಿನ್ನನ ಬಿದ್ದಿದ್ರೆ ಎಷ್ಟೇ ದೂರ ಆದ್ರೂ ಗಾಡಿ ನಿಲ್ಸ್, ನಮ್ದಾದ್ರು ಜೀವನ ಇದ್ರದ್ದಾದ್ರು ಜೀವನೇ, ಜೀವ ಜೀವನೇ.
ಅದೇ ತಗೊಂಡು ಹೋಗ್ತಿರಲ್ಲ,
ನಾಯಿಗೆ ಒಂದ್ ಎರಡು ಬಿಸ್ಕೆಟ್ ಕೊಡಿ ನೀವು, ಅದ್ ಯಾವಾಗ್ಲೂ ನಿಮ್ ಮನೆ ಕಾಯ್ಕೊಂಡು ನಿಮ್. ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು ಎರಡೆರಡು ಜೀವ ಒಟ್ಟಿಗೆ ಪ್ರಾಣ ಹೋಗಿದೆ. ನಿಜಕ್ಕೂ ಬೇಜಾರಾಗತ್ತೆ. ಏನಂತ ಹೇಳಿದ್ರೆ ಈ ನೈಸ್ ರೋಡ್ ಅಲ್ಲಿ ನಾನೇ ಒಂದ್ ಐದಾರು ನಾಯಿನ ಒಂದು ಅಂತ್ಯ ಸಂಸ್ಕಾರನ ಮಾಡಿದ್ದೀನಿ. ದಿನಕ್ಕೆ ಎಷ್ಟೋ ನಾಯಿಗಳು ಈ ತರ ಸಾಯ್ತಾ ಇದಾವೆ. ನಿಜಕ್ಕೂ ಬೇಜಾರಾಗುತ್ತೆ. ದಯವಿಟ್ಟು ಎಲ್ರ ಹತ್ರ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀನಿ, ಆದಷ್ಟು ನಿಧಾನಕ್ಕೆ ಗಾಡಿ ಓಡಿಸಿ, ನೋಡ್ಕೊಂಡ್ ಗಾಡಿ ಓಡಿಸಿ. ನೀವು ಅವಸರದಲ್ಲಿ ಹೋಗ್ತಾ ಎಷ್ಟೋ ಜೀವಗಳು ಹೋಗ್ತಾ ಇದ್ದಾವೆ. ಈ ರೋಡಲ್ಲಿ ದಿನಕ್ಕೆ ಒಂದ್ ಲಕ್ಷಕ್ಕಿಂತ ಜಾಸ್ತಿ ಜನ ಓಡಾಡ್ತಾರೆ. ಈ ನಾಯಿದು ರಾತ್ರಿ ಪ್ರಾಣ ಹೋಗಿದೆ ಅನ್ಸುತ್ತೆ. ಯಾರು ಕೂಡ ಈ ನಾಯಿನ ಒಂದು ಅಂತ್ಯ ಸಂಸ್ಕಾರ ಮಾಡೋದಾಗಿರ್ಬೋದು, ಇಲ್ಲ ಸೈಡಿಗೆ ಎತ್ತಿಕ್ಕೋದಾಗಿರ್ಬೋದು, ಯಾರು ಕೂಡ ಏನು ಒಂದು ಮಾಡ್ತಾ ಇಲ್ಲ. ಅದೇ ಎಲ್ಲೋ ಒಂದ್ ರೋಡಲ್ಲಿ ಹೋಗ್ಬೇಕಾದ್ರೆ ದುಡ್ಡು ಚಿನ್ನನ ಬಿದ್ದಿದ್ರೆ ಎಷ್ಟೇ ದೂರ ಆದ್ರೂ ಗಾಡಿ ನಿಲ್ಸ್ಬಿಟ್ಟು ತಗೊಂಡ್ ಹೋಗ್ತಾರೆ. ಆದ್ರೆ ಈ ತರ ಜೀವಕ್ಕೊಂದ್ ಬೆಲೆನೇ ಇಲ್ವಾ? ಇವತ್ತು ಮನುಷ್ಯಂಗೆ ಎಷ್ಟೇ ಒಂದ್ ಹಾಕಿದ್ರು ಎಷ್ಟೇ ಒಂದ್ ಮಾಡಿದ್ರು ನಿಯತ್ತಿರಲ್ಲ. ಆದ್ರೆ ನಾಯಿಗೆ ಒಂದ್ ಎರಡು ಬಿಸ್ಕೆಟ್ ಕೊಡಿ ನೀವು, ಅದ್ ಯಾವಾಗ್ಲೂ ನಿಮ್ ಮನೆ ಕಾಯ್ಕೊಂಡು ನಿಮ್ ಜೊತೆಗೆ ಇರುತ್ತೆ, ನಿಯತ್ತಾಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾಯಿಗೂ ಒಂದು ಜೀವ ಇದೆ. ಮೂಕ ಪ್ರಾಣಿಗಳನ್ನ ಆದಷ್ಟು ರಕ್ಷಣೆ ಮಾಡೋಣ. ದಯವಿಟ್ಟು ನಿಧಾನಕ್ಕೆ ಗಾಡಿ ಓಡಿಸಿ. ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀನಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಮಾಡೋ ಒಂದು ಶೇರ್ ಇಂದ ಎಷ್ಟೋ ನಾಯಿಗಳದಾಗಿರ್ಬೋದು, ಎಷ್ಟೋ ಮೂಕ ಪ್ರಾಣಿಗಳದಾಗಿರ್ಬೋದು ಜೀವ ಉಳಿಯುತ್ತೆ. ನಾವು ವಿಡಿಯೋ ಮಾಡೋ ಉದ್ದೇಶನೇ ಇಷ್ಟು, ಇನ್ನೊಬ್ರಿಗೆ ಇನ್ಸ್ಪೈರ್ ಆಗ್ಬೇಕು, ಇನ್ನೊಬ್ರಿಗೆ ತಿಳಿಸ್ಬೇಕು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಷ್ಟೋ ಮೂಕ ಪ್ರಾಣಿಗಳನ್ನ ಉಳಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.